For latest cantonment news updates, subscribe to C N T News and click bell icon to get regular updates.
ಏನ್ ಏನ್ ಗೊತ್ತ ಯಾಕೆ ಈಗ ಇಟ್ಟಂದ್ರೆ ಅಲ್ಲಿ ಎರಡು ದಲಿತ ಸೈನ್ಯ ಏನೋ ಹೆಸರು ಅಭಿಲಾಷಣ್ಣು ಎಲ್ಲ ಅರ್ಜಿಗಳು ಕೊಟ್ಕೊಂಡ್ ಬಂದಿದ್ದೀನಿ.
ಹಾ ಹಾ ಹಾ
ಎಸ್ ಪಿ ಮಾತಾಡಿದೀನಿ, I G ಮಾತಾಡಿದೀನಿ, ನಮ್ಮ ಸುಧಾಕರ್ ನಮ್ ಸಪೋರ್ಟ್ ಅವನೇ, ನಿಮ್ಮ ತಾಕತ್ತು ಛಲ ಇಕ್ಕಿ ನೋಡ್ರಿ ಅಂತ ಹೇಳಿದಂತೆ ನಮ್ಮ ಸಂಘದ ಉಪಾಧ್ಯಕ್ಷ ಭೀಮಾ ಪತ್ರಿಕಾ.
ಹ್ಮ್ ಹ್ಮ್ ಹಾ
ಅದು ನಮ್ಮ ಸಂಘಟನೆ ಛಲ ಏನಂತ ತೋರಿಸಿದ್ರಿ ಅಂತ ಹೇಳು ಹೇಳ್ರಿ.
ಹೇಳ್ಬಿಡ್ತೀನಣ್ಣ, ಹೇಳ್ಬಿಡ್ತೀವಿ ಒಂದು.
ಮಾತು ಹೇಳ್ರಿ, ಬಿಡ ಚೇಂಜ್ ಚಾಲೆಂಜ್ ಮಾಡ್ದಂತೆ ಅದಕ್ಕಂತ ಇಕ್ಕಿತ್ತು ನಮ್ಮ ಸಂಘಟನೆ ಅವ್ರು ಹೇಳ್ರಿ.
ಹಾ ಅಣ್ಣ ಹೇಳ್ಬಿಡ್ತೀವಿ. ಅನಂತರ ಬಂದ್ಬಿಟ್ಟು ಈಗ ಫೋಟೋಗಳು ಸಿಕ್ಕಿದ.
ಏನ್ ಏನ್ ಗೊತ್ತ ಯಾಕೆ ಈಗ ಇಟ್ಟಂದ್ರೆ ಅಲ್ಲಿ ಎರಡು ದಲಿತ ಸೈನ್ಯ ಏನೋ ಹೆಸರು ಅಭಿಲಾಷಣ್ಣು ಎಲ್ಲ ಅರ್ಜಿಗಳು ಕೊಟ್ಕೊಂಡ್ ಬಂದಿದ್ದೀನಿ.
ಹಾ ಹಾ ಹಾ
ಎಸ್ ಪಿ ಮಾತಾಡಿದೀನಿ, I G ಮಾತಾಡಿದೀನಿ, ನಮ್ಮ ಸುಧಾಕರ್ ನಮ್ ಸಪೋರ್ಟ್ ಅವನೇ, ನಿಮ್ಮ ತಾಕತ್ತು ಛಲ ಇಕ್ಕಿ ನೋಡ್ರಿ ಅಂತ ಹೇಳಿದಂತೆ ನಮ್ಮ ಸಂಘದ ಉಪಾಧ್ಯಕ್ಷ ಭೀಮಾ ಪತ್ರಿಕಾ.
ಹ್ಮ್ ಹ್ಮ್ ಹಾ
ಅದು ನಮ್ಮ ಸಂಘಟನೆ ಛಲ ಏನಂತ ತೋರಿಸಿದ್ರಿ ಅಂತ ಹೇಳು ಹೇಳ್ರಿ.
ಹೇಳ್ಬಿಡ್ತೀನಣ್ಣ, ಹೇಳ್ಬಿಡ್ತೀವಿ ಒಂದು.
ಮಾತು ಹೇಳ್ರಿ, ಬಿಡ ಚೇಂಜ್ ಚಾಲೆಂಜ್ ಮಾಡ್ದಂತೆ ಅದಕ್ಕಂತ ಇಕ್ಕಿತ್ತು ನಮ್ಮ ಸಂಘಟನೆ ಅವ್ರು ಹೇಳ್ರಿ.
ಹಾ ಅಣ್ಣ ಹೇಳ್ಬಿಡ್ತೀವಿ. ಅನಂತರ ಬಂದ್ಬಿಟ್ಟು ಈಗ ಫೋಟೋಗಳು ಸಿಕ್ಕಿದ.
ಏನ್ ಏನ್ ಗೊತ್ತ ಯಾಕೆ ಈಗ ಇಟ್ಟಂದ್ರೆ ಅಲ್ಲಿ ಎರಡು ದಲಿತ ಸೈನ್ಯ ಏನೋ ಹೆಸರು ಅಭಿಲಾಷಣ್ಣು ಎಲ್ಲ ಅರ್ಜಿಗಳು ಕೊಟ್ಕೊಂಡ್ ಬಂದಿದ್ದೀನಿ.
ಹಾ ಹಾ ಹಾ
ಎಸ್ ಪಿ ಮಾತಾಡಿದೀನಿ, I G ಮಾತಾಡಿದೀನಿ, ನಮ್ಮ ಸುಧಾಕರ್ ನಮ್ ಸಪೋರ್ಟ್ ಅವನೇ, ನಿಮ್ಮ ತಾಕತ್ತು ಛಲ ಇಕ್ಕಿ ನೋಡ್ರಿ ಅಂತ ಹೇಳಿದಂತೆ ನಮ್ಮ ಸಂಘದ ಉಪಾಧ್ಯಕ್ಷ ಭೀಮಾ ಪತ್ರಿಕಾ.
ಹ್ಮ್ ಹ್ಮ್ ಹಾ
ಅದು ನಮ್ಮ ಸಂಘಟನೆ ಛಲ ಏನಂತ ತೋರಿಸಿದ್ರಿ ಅಂತ ಹೇಳು ಹೇಳ್ರಿ.
ಹೇಳ್ಬಿಡ್ತೀನಣ್ಣ, ಹೇಳ್ಬಿಡ್ತೀವಿ ಒಂದು.
ಮಾತು ಹೇಳ್ರಿ, ಬಿಡ ಚೇಂಜ್ ಚಾಲೆಂಜ್ ಮಾಡ್ದಂತೆ ಅದಕ್ಕಂತ ಇಕ್ಕಿತ್ತು ನಮ್ಮ ಸಂಘಟನೆ ಅವ್ರು ಹೇಳ್ರಿ.
ಹಾ ಅಣ್ಣ ಹೇಳ್ಬಿಡ್ತೀವಿ. ಅನಂತರ ಬಂದ್ಬಿಟ್ಟು ಈಗ ಫೋಟೋಗಳು ಸಿಕ್ಕಿದ.